ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ನನಗೆ ಗೊತ್ತು. ನಾನು ಕೂಡ ಸುಮಾರಾಗಿ ಚೆನ್ನಾಗೇ ಇದ್ದೀನಿ. ಬಹಳ ಅಪರೂಪಕ್ಕೊಮ್ಮೆ ನಿಮ್ಮ ಮುಂದೆ ಬಂದು ಮಾತನಾಡ್ತಾ ಇದ್ದೇನೆ. ಬಹಳ ದಿನ ಆಗಿತ್ತು ನಾನು ಈ ರೀತಿ ಮಾತಾಡಿ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಸ್ವಾಗತ. ಇದು ನನ್ನ ಕೈಯಲ್ಲಿ ಒಂದು ಕಾಯಿ ಇದೆ ಇವತ್ತು. ಬಹಳ ವಿಶೇಷತೆ ಇರುವಂಥ ಕಾಯಿ ಇದು. ಸಸ್ಯಗಳ ಬಗ್ಗೆ, ಸಸ್ಯ ಶ್ಯಾಮಲೆಯ ಬಗ್ಗೆ, ಸಸ್ಯ ಸೌಂದರ್ಯದ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡ್ತಾ ಹೋದಾಗ ಪ್ರಕೃತಿಯಲ್ಲೂ ಕೂಡ ತಾಂತ್ರಿಕತೆ ಅನ್ನೋದು ಎದ್ದು ಕಾಣುತ್ತೆ. ಜೈವಿಕ ಸಂ ಕ್ರಿಯೆಗಳಲ್ಲೂ ಕೂಡ ತಾಂತ್ರಿಕವಾಗಿ ಸಾಕಷ್ಟು ರೀತಿಯ ಹೊಂದಾಣಿಕೆ ಹೋಲುವಂತಹ ಎಲ್ಲ ರೀತಿಯ ಪ್ರಕೃತಿಯ ಮಜಲುಗಳು ಕೂಡ ನಮಗೆ ಕಾಣ್ತಾ ಹೋಗುತ್ತೆ. ಇದು ಈ ಕಾಯಿ ಹೆಸರು ಕನ್ನಡದಲ್ಲಿ ಭಿಕ್ಷಾಪಾತ್ರೆ ಕಾಯಿ ಅಂತ, ನಾವು ಇಂಗ್ಲೀಷ್ನಲ್ಲಿ ಬೆಗ್ಗರ್ಸ್ ಬೌಲ್ ಅಂತ ಕರಿತೇವೆ. ಇದರ ಮರ ಹೇಗಿರುತ್ತೆ ಏನು ತಿಳ್ಕೊಳ್ಳೋ ಕುತೂಹಲ ನಿಮಗಿದ್ದರೆ ಮುಂದಿನ ಎಪಿಸೋಡ್ನಲ್ಲಿ ಮರದ ಸಮೇತ ಕಾಯಿ ಬಿಟ್ಟಿರೋದನ್ನ ನಾನು ತೋರಿಸ್ತೇನೆ. ಇದು ಸಾಮಾನ್ಯವಾಗಿ ಹಿಂದೆ ಈ ಕಾಯಿಗೆ ಸಾಕಷ್ಟು ರೀತಿಯ ಕಸೂತಿ ಕೆಲಸಗಳನ್ನು ಮಾಡಿ ಮಾರಾಟ ಮಾಡುವಂಥ ಇತ್ತು. ಹಿಂದಿನ ನೀವು ಕಾಲದಲ್ಲಿ ಮ್ಯೂಸಿಯಂ, ಹಿಂದಿನ ಕಾಲದ ಪದಾರ್ಥಗಳನ್ನು ಮ್ಯೂಸಿಯಂನಲ್ಲಿ ಇಟ್ಟಿರ್ತಾರೆ, ಅಲ್ಲಿ ನೀವು ಹೋಗಿ ನೋಡ್ಬೋದು. ಇಂಥ ಕಾಯಿಗೆ ಸಾಕಷ್ಟು ರೀತಿಯ ಕ ಕುಸುರಿ ಕೆಲಸಗಳನ್ನು ಮಾಡಿ ಅಚ್ಚುಕಟ್ಟಾಗಿ ಮಾಡಿಟ್ಟಿರ್ತಾರೆ. ನಾನು ಕೂಡ ಏನಾರು ಒಂದು ಇದಕ್ಕೊಂದು ಇದೊಂದು ಡಿಸೈನ್ ಮಾಡಬೇಕು, ಇದಕ್ಕೊಂದು ರೀತಿಯ ಟಚ್ ಕೊಡಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ಟಾಗ ನನಗೆ ಯಾಕೆ ನನ್ನ ಒಂದು ಸಸ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ನಮ್ಮ ಕರ್ನಾಟಕದ ಆದಂತಹ ಬಿ ಜಿ ಎಲ್ Swamy ಅವ್ರನ್ನ ಯಾಕೆ ಚಿತ್ರಿಸಬಾರ್ದು ಅಂತ ಅಂತ ಯೋಚನೆ ಮಾಡಿದಾಗ ಈ ರೀತಿ ಈ ಕಾಯಿ ಮೇಲೆ ಬಿ ಜಿ ಎಲ್ Swamy ಅವರನ್ನ ಚಿತ್ರಿಸಿದ್ದೇನೆ. ಬಿ ಜಿ ಎಲ್ Swamy ಯಾರು ಎತ್ತ ಅಂತ ಕುತೂಹಲ ಇದ್ದರೆ ಸಾಕಿ ನನ್ನ ಹಿಂದಿನ ಸುಮಾರು ವಿಡಿಯೋಗಳನ್ನು ನೀವು ತೆರೆದು ನೋಡಿದಾಗ ಸಾಕಷ್ಟು ನಿಮಗೆ ಗೊತ್ತಾಗ್ತದೆ. ಇವರು ಬಿ ಜಿ ಎಲ್ Swamy ಅಂತ ಹೇಳಿ ನಮ್ಮ ಕರ್ನಾಟಕದ ಸಸ್ಯ ವಿಜ್ಞಾನಿಯು ಕೂಡ ಹೌದು, ಹಾಗೆ ಸಾಹಿತಿ ಕೂಡ ಹೌದು. ನನಗೆ ಬಿ ಜಿ ಎಲ್ Swamy ಅಂತಂದರೆ ಬಹಳ ಅಚ್ಚುಮೆಚ್ಚು, ಅಚ್ಚುಮೆಚ್ಚಿನ ಸಸ್ಯ ವಿಜ್ಞಾನಿ, ಅಚ್ಚುಮೆಚ್ಚಿನ ಆಪ್ತ ಸ್ನೇಹಿತರಲ್ಲೂ ಕೂಡ ಒಬ್ಬರು ಅವರು. ಸಾಕಷ್ಟು ರೀತಿಯ ಸಸ್ಯದ ಬಗ್ಗೆನ ಕುತೂಹಲಗಳನ್ನು ಕೆರಳಿಸತಕ್ಕಂಥ ವ್ಯಕ್ತಿ ಈತ. ಬಿ ಜಿ ಎಲ್ Swamy ಯಾರು ಏನು ಅಂತ ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಮ್ಮ ಕನ್ನಡ ನಾಡು ಕಂಡಂತಹ ವಿಶಿಷ್ಟ ವಿಶಿಷ್ಟ ಎತ್ತರದ ಸಾಹಿತಿಗಳಲ್ಲಿ ಒಬ್ಬರಾದಂಥ ಡಿ ವಿ ಗುಂಡಪ್ಪನವರ ಮಗನಾದಂಥ ಇವರು ಬಿ ಜಿ ಎಲ್ Swamy ಡಿ ವಿ ಗುಂಡಪ್ಪನವರ ಮಗ. ಓದಿದ್ದು ಸಸ್ಯ ವಿಜ್ಞಾನ, ಕೆಲಸ ನಿರ್ವಹಿಸಿದ್ದು ತಮಿಳುನಾಡಿನಲ್ಲಿ ಪ್ರಾಧ್ಯಾಪಕ ವೃತ್ತಿ.
ಅವರು ಸ ಸಸ್ಯ ವಿಜ್ಞಾನದ ಬಗ್ಗೆ ಸಾಕಷ್ಟು ಪುಸ್ತಕಗಳನ್ನು ರಚಿಸಿದ್ದಾರೆ. ತಮಿಳು ತಳೆಗಳ ನಡುವೆ, ಹಸಿರು ಹೊನ್ನು, ಬೃಹದಾರಣ್ಯಕ, ಹೀಗೆ ಹೇಳ್ತಾ ಹೋದರೆ ಸಾಕಷ್ಟು ರೀತಿ ಅವರ ಸಾಹಿತ್ಯ ಕೃಷಿ ಅಮೋಘ ಆಗಿದೆ. ಇವರು ಸಾಮಾನ್ಯವಾಗಿ ಎಲ್ಲ ಸಾಹಿತಿಗಳು ಮಾಡ್ದಂಗೆ ಮಾಡಲಿಲ್ಲ. ಸಸ್ಯ ವಿಜ್ಞಾನವನ್ನು ತಿಳಿಗನ್ನಡದಲ್ಲಿ ಅದು ಹಾಸ್ಯಮಯವಾಗಿ ಹೇಳಿ ಎಲ್ಲ ಶಿಷ್ಯ ವೃಂದದವರನ್ನ ಚಕಿತಗೊಳಿಸಿದವರು, ಮೂಕ ವಿಸ್ಮಯನಾಗಿ ಮಾಡಿದವರು. ಇವರು ಬರೆದಿರುವಂತಕ್ಕಂತಹ ಸಾಕಷ್ಟು ಪುಸ್ತಕಗಳು ಸಂಪೂರ್ಣ ಹಾಸ್ಯಮಯವಾಗಿದೆ. ನೀವು ಬಿಡುವಿದ್ದಾಗ ತೆರೆದು ನೋಡಬಹುದು. ಮೊನ್ನೆ ಮೊನ್ನೆ ಹಸಿರು ಹೊನ್ನು ಅನ್ನ ಇವರ ಕೃತಿಯನ್ನು ಇಟ್ಟುಕೊಂಡು ನಮ್ಮ ಸ್ನೇಹಿತರಾದಂಥ ಮಂಡ್ಯ ರಮೇಶ್ ಅವರ ನಟನಾ ರಂಗಶಾಲೆಯಲ್ಲಿ ಕೂಡ ಒಂದು ನಾಟಕ ಏರ್ಪಡಿಸಿದ್ರು. ನಾನು ತಪ್ಪದೆ ನಾನು ಭಾಗವಹಿಸಬೇಕು ಅಂತ ಹೇಳಿ ಚಟುವಟಿಕೆಯಿಂದ ಮೂರ್ನಾಲ್ಕು ದಿನದಿಂದ ಹಂಬಲಿಸ್ತಾ ಹೋಗಿ ನೋಡಿದೆ. ಅದ್ಭುತವಾಗಿ ಚಿತ್ರಿಸಿದ್ರು. ಅವರ ಆಗು ಹೋಗುಗಳು, ಅವರ ಜೀವನದಲ್ಲಿ ಆಗು ಹೋಗುಗಳ ಘಟನೆಗಳು, ಅವರ ನಡೆದಂಥ ಘಟನಾವಳಿಗಳು, ಅವರ ಜೀವನದ ಆಧಾರಿತ ನಾಟಕ ಅದಾಗಿತ್ತು. ತುಂಬ ಸುಂದರವಾಗಿತ್ತು. ಇಲ್ಲಿ ಈ ಒಂದು ಕಾಯಿಗೆ ಪ್ರಪ್ರಥಮವಾಗಿ ನಾನು ಏನನ್ನು ಚಿತ್ರಿಸ್ಬೋದು ಅಂತಾಗ ಬಿ ಜಿ ಎಲ್ ಸ್ವಾಮಿಯವ್ರನ್ನ ಚಿತ್ರಿಸಿದ್ದೀನಿ. ಈ ಕಡೆ ಈ ಕಡೆ ಒಂದು ಸುಮ್ಮನೆ ಒಂದು ಇರಲಿ ಅಂತ ಒಂದು ಬಾತುಕೋಳಿಯ ರೀತಿ ಚಿತ್ರಿಸಿದ್ದೇನೆ. ನಾನೇನು ಅಂಥ ಚಿತ್ರಕಲಾವಿದ ಅಲ್ಲ. ನನಗೆ ಈ ಬಿ ಜಿ ಎಲ್ ಸ್ವಾಮಿಯವರ ಈ ಒಂದು ಪುಸ್ತಕವನ್ನು ಆಧಾರವಿಟ್ಟುಕೊಂಡು ಈ ಒಂದು ಚಿತ್ರನ ನೋಡಿ ನಾನು ಇದನ್ನು ಬಿಡಿಸಿದ್ದೇನೆ. ಎಷ್ಟು ರೀತಿ ಹೋಲಿಕೆ ಎಷ್ಟು ರೀತಿ ಹೋಲಿಕೆ ಆಗ್ತಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಅಂತೂ ನನ್ನ ಆತ್ಮದಲ್ಲಿ ಬಿ ಜಿ ಎಲ್ Swamy ನೆಲೆ ನಿಂತಿದ್ದಾರೆ. ಈ ಪುಸ್ತಕ ನನಗೆ ಎರಡು ಸಾವಿರದ ಹನ್ನೆರಡರಲ್ಲಿ ನನ್ನ ಗುರುಗಳಾದಂಥ ಎಮ್ ಎಸ್ ಉಷಾ ಅವರು, ಪ್ರಾಧ್ಯಾಪಕಿ ಎಮ್ ಎಸ್ ಉಷಾ ಅವರು ನನಗೆ ಕೊಟ್ಟಿದ್ದಂಥ ಪುಸ್ತಕ ಇದು. ಅವತ್ತಿನಿಂದ ಇವತ್ತಿಗೂ ಕೂಡ ಜೋಪಾನವಾಗಿ ಕಾಯ್ದಿರಿಸ್ಕೊಂಡು ಬಂದಿದ್ದೇನೆ. ಸಾಕಷ್ಟು ರೀತಿಯ ಹಾಸ್ಯದ ಮಜಲುಗಳು ಈ ಪುಸ್ತಕದಲ್ಲಿ ಸಿಗ್ತಾ ಹೋಗುತ್ತೆ. ಬಿ ಜಿ ಎಲ್ Swamy ಅವರು ಕಾಲೇಜು ಪ್ರಾಧ್ಯಾಪಕರಾಗಿದ್ದಾಗ ಅವರ ಒಂದು ನಡೆದಂಥ ಘಟನಾವಳಿಗಳನ್ನು ಹಾಸ್ಯದ ರೀತಿಯಲ್ಲಿ ಅವರು ಹೇಳಿರೋದು ಒಂದು ಅದ್ಭುತವಾದಂಥ ಸುಂದರವಾದಂಥ ಒಂದು ಇದು. ಇದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಯಾವ್ದಾದ್ರು ಒಂದು ಪುಟ್ಟ ಒಂದು ಕಥೆಯನ್ನು ಓದಿ ಹೇಳ್ತೇನೆ ಅಂತ ಹೇಳ್ತಾ, ಇವತ್ತಿನ ಮುಸ್ಸಂಜೆಯ ಒಂದು ಪರಿಸರದಲ್ಲಿ ನಾನು ತುಂಬ ಹಸನ್ಮುಖಿಯಾಗಿ ನಿಮ್ಮ ಮುಂದೆ ಬಂದು ಎಲ್ಲರೂ ಹೇಗಿದ್ದೀರಾ ಏನು ಅಂತ ವಿಚಾರಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.